COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಹೈದರಾಬಾದಿನಲ್ಲಿ ನಿನ್ನೆ ಹಾಗೆ ಇವತ್ತು ಸಿನಿಮ್ಯಾಟಿಕ್ ಎಕ್ಸ್ಪೋ ಅಂದ್ರೆ ಎರಡನೇ ವರ್ಷದ ಸಿನಿಮ್ಯಾಟಿಕ್ ಎಕ್ಸ್ಪೋ ನಡೆಯಿತು. ಇದರಲ್ಲಿ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು ಎಕ್ಸ್ಪೋದಲ್ಲಿ ನಮ್ಮ ಕನ್ನಡದ ಸಿನಿಮಾದ ಪೋಸ್ಟರ್ ರಾರಾಜಿಸಿದೆ, ಏಕೈಕ ಪೋಸ್ಟರ್. ಇನ್ನು ಈ ಮೊದಲಿಗೆ ಈ ಸಿನಿಮ್ಯಾಟಿಕ್ ಎಕ್ಸ್ಪೋ ಅಂತ ಹೇಳಿದ್ರೆ ಏನು ಅಂತ ಕೇಳೋದಾದ್ರೆ, ಸಿನಿಮಾದ ಬಗ್ಗೆ ಇರುವಂತಹ ಟೆಕ್ನಿಕಲ್ ವಿಚಾರ, ಕ್ಯಾಮರಾ, ಲೆನ್ಸು, ಹೀಗೆ ಒಂದಿಷ್ಟು ಬೇರೆ ಬೇರೆ ವಿಚಾರಗಳನ್ನ ಇಲ್ಲಿ ತಿಳಿಸಲಾಗತ್ತೆ. ಇದ್ರ ಜೊತೆಗೆ ಒಂದಿಷ್ಟು ಡೈರೆಕ್ಟರ್ಗಳು, ಸಿನಿಮಾಗೆ ಸಂಬಂಧಿಸಿದಂತಹ ವ್ಯಕ್ತಿಗಳು ಈ ಎಕ್ಸ್ಪೋಗೆ ಬರ್ತಾರೆ. ಇದಕ್ಕೆ ಸಾರ್ವಜನಿಕರಿಗೂ ಕೂಡ ಎಂಟ್ರಿ ಇರುತ್ತೆ. ಆದರೆ ಆನ್ಲೈನ್ನಲ್ಲಿ ಮೊದಲೇ ಪಾಸನ್ನ ಕೊಂಡ್ಕೋಬೇಕು. ಇರ್ಲಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ. ಇಂತಹ ಒಂದು ಅತ್ಯದ್ಭುತ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚಾಗಿ ತೆಲುಗು ಸಿನಿಮಾದ ಪೋಸ್ಟರ್ಗಳೇ ರಾರಾಜಿಸಿದವು. ಯಾಕಂತೇಳಿದ್ರೆ ಹೈದರಾಬಾದಿನಲ್ಲಿ ನಡೆಯುವಂತ ಕಾರ್ಯಕ್ರಮ ಇದು ಸಿನಿಮ್ಯಾಟಿಕ್ ಎಕ್ಸ್ಪೋ. ಕೇವಲ ತೆಲುಗು ಸಿನಿಮಾದ ಪೋಸ್ಟರ್ಗಳು ಮಾತ್ರವಲ್ಲ, ತೆಲುಗಿನ ಜೊತೆಗೆ ಒಂದಿಷ್ಟು ಹಿಂದಿ ಸಿನಿಮಾದ ಪೋಸ್ಟರ್ಗಳು ಇತ್ತು. ಇವೆಲ್ಲದರ ಮಧ್ಯೆ ಕನ್ನಡದ ಏಕೈಕ ಸಿನಿಮಾದ ಪೋಸ್ಟರ್ ರಾರಾಜಿಸಿದೆ. ಹಾಗಾದ್ರೆ ಆ ಸಿನಿಮಾ ಯಾವುದು ಅಂತ ಕೇಳಿದ್ರೆ, ಡಿ ಬಾಸ್ ಅಭಿನಯದ ಕಾಟೇರ ಸಿನಿಮಾ. ಕಾಟೇರ ಸಿನಿಮಾದ ಪೋಸ್ಟರ್ ಈ ಎಕ್ಸ್ಪೋದಲ್ಲಿ ರಾರಾಜಿಸಿದೆ. ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ನಮ್ಮ ಕನ್ನಡದ ಡಿ ಬಾಸ್ ಅಭಿನಯದ ಕಾಟೇರ ಸಿನಿಮಾದ ಪೋಸ್ಟರ್ ಇದೀಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಈಗಾಗಲೇ ಈ ಒಂದು ವೈರಲ್ ಆಗಿರುವಂತಹ ಫೋಟೋವನ್ನು ನೋಡ್ತಾ ಇದ್ದೀರಾ. Baahubali, Baahubali two, Pushpa two, Akhanda, Major, Bimbisara, ಈ ಕಡೆ ಮಹರ್ಷಿ, ಮಧ್ಯದಲ್ಲಿ ಕಾಟೇರ ಸಿನಿಮಾದ ಪೋಸ್ಟರ್. ಇಲ್ಲಿ ಯಾವುದೇ ಪರಭಾಷಾ ಸಿನಿಮಾ ಆಗಿರ್ಬೋದು, ಪರಭಾಷೆ ಅಂತ ಹೇಳಿದ್ರೆ ತೆಲುಗನ್ನ ಹೊರತುಪಡಿಸಿ ತಮಿಳು, ಮಲಯಾಳಂ, ಹಿಂದಿ, ಇಂಗ್ಲಿಷು ಯಾವ ಸಿನಿಮಾದ ಪೋಸ್ಟರ್ ಇಲ್ಲಿ ಕಾಣೋ ಸಿಗೋದಿಲ್ಲ. ಎಲ್ಲ ತೆಲುಗು ಸಿನಿಮಾಗಳೇ. ಇದರ ಮಧ್ಯೆ ನಮ್ಮ ಕನ್ನಡದ ಕಾಟೇರ ಸಿನಿಮಾದ ಪೋಸ್ಟರ್. ಇದೇ ತಿಳಿಸುತ್ತೆ ಕಾಟೇರ ಸಿನಿಮಾದ ಹವಾ ಹೈದರಾಬಾದಿನಲ್ಲಿ ಹಾಗೆ ತೆಲುಗು ಮಂದಿಗೆ ತೆಲುಗು ಮಂದಿಯಲ್ಲಿ ಯಾವ ರೀತಿ ಇದೆ ಅನ್ನೋದು. ಕಾಟೇರ ಅತ್ಯದ್ಭುತವಾದಂತಹ ಸಿನಿಮಾ, ಸಿನಿಮಾದ ಬಗ್ಗೆ ಎರಡು ಮಾತಿಲ್ಲ.
ನೈಜ ಘಟನೆ ಆಧಾರಿತ ಸಿನಿಮಾ ಡಿಸೆಂಬರ್ ಇಪ್ಪತ್ತ ಒಂಬತ್ತು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ತೆರೆ ಕಂಡಂತ ಸಿನಿಮಾ ಹೊಸ ದಾಖಲೆಯನ್ನೇ ಬರೆದಿತ್ತು. ಯಾಕಂತೇಳಿದ್ರೆ ಸಿನಿಮಾದ ಕತೆ ಏನಿದೆ, ಆ ಗಟ್ಟಿತನ, ಹಾಗೆ ಮಣ್ಣಿನ ಮಣ್ಣಿನ ಸತ್ವ ಏನಿದೆ ಅದು ಹಾಗೆ ಇತ್ತು. ಅಭಿನಯದಲ್ಲೂ ಅಷ್ಟೇ ತುಂಬಾನೇ ಅತ್ಯದ್ಭುತವಾದಂಥ ಸಿನಿಮಾ. ಈ ಸಿನಿಮಾವನ್ನ ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟರು, ಮೆಚ್ಚಿಕೊಂಡ್ರು. ಫ್ಯಾನ್ ಫ್ಯಾನ್ ವಾರ್ ಏನಿದೆ, ನಾನು ಅವನ ಅಭಿಮಾನಿ, ನಾನು ಇವನ ಅಭಿಮಾನಿ, ನನಗೆ ಆ ವ್ಯಕ್ತಿ ಕಂಡ್ರೆ ಆಗಲ್ಲ, ನನಗೆ ಈ ವ್ಯಕ್ತಿ ಕಂಡ್ರೆ ಆಗಲ್ಲ, ಈ ರೀತಿ ಹೇಳುವವರು ತಮ್ಮ ಬ್ಯಾರಿಕೇಡನ್ನು ಮುರಿದು ಎಲ್ಲರೂ ಕೂಡ ಈ ಸಿನಿಮಾವನ್ನ ವೀಕ್ಷಣೆ ಮಾಡಿದರು. ಸಿನಿಮಾ ಕೂಡ ತುಂಬಾನೇ ಚೆನ್ನಾಗಿ ಓಡಿತ್ತು. ಹಾಗೆ ದರ್ಶನ್ ಅವರಿಗೆ ಕೇವಲ ಕರ್ನಾಟಕ ಮಾತ್ರವಲ್ಲ, ಎಲ್ಲೆಡೆ ಅಭಿಮಾನಿಗಳಿದ್ದಾರೆ. ಅದೆಲ್ಲರೂ ಕೂಡ ಗೊತ್ತಿರುವಂಥದ್ದೇ. ಹೈದರಾಬಾದಿನಲ್ಲೂ ಕೂಡ ಅಭಿಮಾನಿ ವರ್ಗವಿದೆ ದರ್ಶನ್ ಅವರ ಸಿನಿಮಾಗಳಿಗೆ. ಅದೆಷ್ಟೋ ಮಂದಿಗೆ ಡಿ ಬಾಸ್ ಡಿ ಬಾಸ್ ಅಂದ್ರೆ ಏನು ಅನ್ನೋದು ಗೊತ್ತಿದೆ. ಅದೇನೇ ಇರಲಿ, ಇದೀಗ ಈ ಒಂದು ಎಕ್ಸ್ಪೋದಲ್ಲಿ ನಮ್ಮ ಕನ್ನಡದ ಏಕೈಕ ಸಿನಿಮಾದ ಪೋಸ್ಟರ್ ಅಬ್ಬರಿಸಿದೆ. ಅದೇ ನಮ್ಮ ಕನ್ನಡದ ಕಾಟೇರ. ಕೇವಲ ಕಾಟೇರ ಮಾತ್ರವಲ್ಲ, ಇದರ ಜೊತೆಗೆ ಎಲ್ಲ ಸಿನಿಮಾಗಳು ಕೂಡ, ಎಲ್ಲ ಕನ್ನಡದ ಎಲ್ಲ ಸಿನಿಮಾಗಳ ಪೋಸ್ಟರ್ಗಳು ಕೂಡ ಮುಂದಿನ ದಿನಗಳಲ್ಲಿ ಅಲ್ಲಿ ಬರುವಂತಾಗ್ಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.